ಇವರು ಕೂಡ ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿ ಸೆಕ್ರೆಟರಿ ಆದಂತಹ ಸುನಿಲ್ ರಾವ್ ಅವರು ಮುಂದೆ ಸ್ಪೋರ್ಟ್ಸ್ ಇವರಿಗೆ ವೇದಿಕೆಗೆ ಸ್ವಾಗತ ಬಯಸ್ತಾ ಇದ್ದೇನೆ. ವಂದನೆಗಳು ಸರ್. ಅದೇ ರೀತಿ ಮತ್ತೊಬ್ಬ ಅತಿಥಿಯಾದಂತಹ ಈಶ್ವರ್ ಬೆಳ್ಕಿ ಅವರು, ರಾಮಕ್ಷತ್ರಿಯ ಸಂಘದ ಅಧ್ಯಕ್ಷರಾದಂತಹ ಈಶ್ವರ್ ಬೆಳ್ಕಿ ಅವರಿಗೆ ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮುನ್ನಡೆಸಿದಂತಹ ಮಾಜಿ ಕೋಶಾಧಿಕಾರಿಯಾದಂತಹ ದಿವಂಗತ ವಸಂತ್ ಬೇಕಲ್ರವರ ಸವಿನೆನಪಿಗಾಗಿ ಈ ಒಂದು ಕಾರ್ಯಕ್ರಮವನ್ನು, ಕ್ರಿಕೆಟ್ ಪಂದ್ಯಾಟವನ್ನು ನಡೆಸ್ತಾ ಇದ್ದೇವೆ. ಈ ಪ್ರಯುಕ್ತ ನಮ್ಮೊಂದಿಗೆ ಸೇರಿರುವ ಎಲ್ಲ ಅತಿಥಿಗಳಿಗೆ ಆದರವನ್ನು ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಮಾರ್ಗದೀಪ ಸಾಂಸ್ಕೃತಿಕ ಸಮಿತಿ ಇದು ಕಳೆದ ಇಪ್ಪತ್ತೆಂಟು ವರ್ಷದಿಂದ ಯು ಎ ಯಲ್ಲಿ ನನಗಾಗಿ, ನಮಗಾಗಿ, ನಮ್ಮವರಿಗಾಗಿ ಅಂತ ಹಲವಾರು ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದೆ. ಇದರ ಉದ್ದೇಶ ಒಂದು ಚಾರಿಟಿಯಾಗಿ ನಾವು ಪ್ರತಿಯೊಂದು ಜಾತಿಯವರಿಗೂ ಅಥವಾ ದೇಶದ ಹೊರದೇಶದವರಿಗೂ ಸಹಾಯ ಮಾಡ್ತಾ ಬಂದಿರುವಂಥ ಒಂದು ಸಂಸ್ಥೆ. ನಾವು ಕಳೆದ ಹನ್ನೊಂದು ವರ್ಷದಿಂದ ಸಾರ್ವಜನಿಕ ಗಣೇಶೋತ್ಸವ ಮಾಡಿದ ಮಾಡ್ತಾ ಇದ್ದೇವೆ. ಅದರಲ್ಲಿ ಮೂರು ಮೂರುವರೆ ಸಾವಿರ ಜನರನ್ನು ಜಾತಿ ಮತ ಭೇದವಿಲ್ಲದೆ ಜನರನ್ನು ಸೇರಿಸಿ ಒಗ್ಗೂಡಿಸಿ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಅದಕ್ಕೋಸ್ಕರವೇ ಮಾರ್ಗದೀಪ ಸಾಂಸ್ಕೃತಿಕ ಮತ್ತು ಸಂಘ ಅಂತ ಹೆಸರಲ್ಲಿ ಮಾಡ್ತಾ ಇದ್ದೇವೆ. ಹಾಗೆ ಕಳೆದ ಮೂರು ವರ್ಷದಿಂದ ಕ್ರಿಕೆಟ್ ಪಂದ್ಯವನ್ನು ಮಾಡ್ತಾ ಇದ್ದೇವೆ. ನಮ್ಮ ಯುವಕರಿಗೆ ಒಂದುಗೂಡಿಸುವ ಉದ್ದೇಶದಿಂದ ಈ ಒಂದು ಕ್ರಿಕೆಟ್ ಪಂದ್ಯವನ್ನು ಮಾಡ್ತಾ ಇದ್ದೇವೆ. ಹಾಗೆ ಈ ಸರಿ ನಮ್ಮನ್ನು ಅಗಲಿದಂಥ ವಸಂತ್ ಬೇಕಲ್ ಇವರ ಸ್ಮರಣಾರ್ಥವಾಗಿ ಮಾಡ್ತಾ ಇದ್ದೇವೆ. ಕಳೆದ ಬಾರಿ ನಮ್ಮೊಟ್ಟಿಗೆ ಈ ಸಂಘದ ಸ್ಥಾಪನೆಯಲ್ಲಿ ಪ್ರಭಾಕರ್ ಅಂಬಲ್ಕರ್ ಎಂಬ ವ್ಯಕ್ತಿಯು ಇದ್ದರು. ಅವರು ಪೂರ್ವ ಅಧ್ಯಕ್ಷರು. ಹಾಗೂ ಈ ಒಂದು ಸಂಘ ಮಾಡುವಲ್ಲಿ ಅವರ ಕೆಲಸ ತುಂಬ ಇತ್ತು. ಅವರಿಂದ ಈ ಒಂದು ಸಂಘ ಮಾಡುವಲ್ಲಿ ನಮಗೆ ಕೈ ಜೋಡಿಸುವರು. ಅವರ ಸ್ಮರಣಾರ್ಥ ಕಳೆದ ವರ್ಷ ಮಾಡಿದೆವು. ಈ ವರ್ಷ ನಮ್ಮ ವಸಂತ್ ಬೇಕಲ ಅವರ ಹೆಸರಲ್ಲಿ ನಾಲ್ಕನೇ ಸೀಸನ್ ಮಾಡ್ತಾ ಇದ್ದೇವೆ. ಇವತ್ತು ನಾವೆಲ್ಲರೂ ಸೇರಿದ್ದೇವೆ. ನಿಮಗೆಲ್ಲರಿಗೂ ಆದರದ ಸ್ವಾಗತ. ಹಾಗೆ ಇವತ್ತು ಮುಖ್ಯ ಅತಿಥಿಯಾಗಿ ಬಂದ ರೋಷನ್ ಅವರಿಗೆ ತುಂಬ ಹೃದಯದ ಸ್ವಾಗತ ಮಾಡ್ತಿದ್ದೇವೆ. ಹಾಗೆ ನಮ್ಮ ಅಧ್ಯಕ್ಷರಾದ ಮಹೇಶ್ ಚಂದ್ರಗಿರಿ ಹಾಗೂ ಕಾರ್ಯಕಾರಿ ಸಮಿತಿ, ನಮ್ಮ ರಾಮಕ್ಷತ್ರಿಯದ ಅಧ್ಯಕ್ಷರಾದ ಬಲ್ಕಿ ಅವರಿಗೆ ಹಾಗೂ ರೋಷನ್ ಅವರಿಗೆ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ನಮ್ಮೊಂದಿಗೆ ಬಂದಂತ ರಕ್ಷ- ರಕ್ಷಿತ್ ಆ, ಇವರು ರಕ್ಷಿತ್ ಹೇಳುವವರು ವಸಂತನವರ ಅಣ್ಣನ ಮಗ, ಅದಕ್ಕೋಸ್ಕರ ಅವರು ನಮ್ಮೊಟ್ಟಿಗಿದ್ದಾರೆ, ಇವತ್ತು ಪ್ರತಿನಿಧಿಯಾಗಿ ಬಂದಿದ್ದಾರೆ. ಹಾಗೆ ರೇಷ್ಮಾ ಹಾಗೂ ವೇದ ಇವರಿಗೂ ಸಹ ಸ್ವಾಗತಿಸ್ತಾ ಇದ್ದೇನೆ. ಇವರು ಸಹ ಕನ್ನಡ ಸಂಘ ದುಬೈಯಲ್ಲಿ ಆಗಿರುವ ಯಾವುದೇ ಕಾರ್ಯಕ್ರಮದಲ್ಲಿ ರೇಷ್ಮಾ ಅವರ ಪಾಲು ತುಂಬಾ ಇದೆ. ಹಾಗೆ ಸ್ಯಾಂಡಲ್ವುಡ್ನ ಕೋರ್ಡಿನೇಟರ್ ಆದಂಥ ಯು ಎ ವೇದ ಅವರಿಗೂ ಸಹ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ನಮ್ಮ ಕ್ರಿಕೆಟ್ ಕಾರ್ಯಕ್ರಮದಲ್ಲಿ ನಮಗೆ ಸಹಾಯ ಮಾಡುವಂತ ಸುಧೀರ್ ಅಣ್ಣನಿಗೆ ಇನ್ನೊಮ್ಮೆ ಸ್ವಾಗತಿಸ್ತಾ ಇದ್ದೇನೆ. ಧನ್ಯವಾದಗಳು.
ಮುಂದಿನ ಕಾರ್ಯಕ್ರಮ ಆಗಮಿಸಿದ ಅತಿಥಿಗಳಿಗೆ ಗೌರವಾರ್ಪಣೆ. ರೋಷನ್ ಕಂಪ ಉದ್ಯಮಿಗಳು ನಮ್ಮ ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆಗಮಿಸಿದ ರೋಷನ್ ಕಂಪ ಅವರಿಗೆ ಸಂಘದ ಅಧ್ಯಕ್ಷರಾದ ಮಹೇಶ್ ಚಂದ್ರಗಿರಿ ಅವರು ಪುಷ್ಪಗುಚ್ಛ ಕೊಟ್ಟು ಹಾಗೂ ಶಾಲು ಹೊದಿಸಿ ಅಭಿನಂದಿಸಬೇಕು ಅಂತ ಕೇಳಿಕೊಳ್ತೇನೆ. ಅದೇ ರೀತಿ ಪರಿಸರ ಪ್ರೇಮಿಯಾಗಿರುವಂತಹ ಇವರಿಗೆ ಒಂದು ಸಣ್ಣ ರಾಜೇಶ್ ಪುಣೆ ಅವರು ಸಣ್ಣ ಉಡುಗೊರೆಯನ್ನು ನೀಡ್ತಾ ಇದ್ದಾರೆ. ವಂದನೆಗಳು ಸರ್. ಅದೇ ರೀತಿ ಮುಂದೆ ಮುಂದಿನ ಮುಖ್ಯ ಅತಿಥಿಯಾದ ಉಪಾಧ್ಯಕ್ಷರಾದ ಶ್ರೀ ಪ್ರವೀಣ್ ಉಪ್ಪೂರ್ ಅವರು ಪ್ರವೀಣ್ ಉಪ್ಪೂರ್ ಸುಬ್ರಹ್ಮಣ್ಯ ಅವರು ಪ್ರೇಮಿಯಾಗಿರುವಂತಹ ಈಶ್ವರಿ ಅವರಿಗೆ ಸಣ್ಣ ಗಿಫ್ಟನ್ನು ನೀಡ್ತಾ ಇದ್ದಾರೆ. ವಂದನೆಗಳು. ಇವರಿಗೆ ಸಂಘದ ಕಾರ್ಯದರ್ಶಿಯಾದಂತಹ ಸುನೀಲ್ ರವರು ಶಾಲು ಹೊದಿಸಿ ಹಾಗೂ ಪುಷ್ಪ ಕೊಟ್ಟು ಸ್ವಾಗತಿಸಬೇಕು ಕೇಳ್ಕೊಳ್ತೇನೆ. ಅದೇ ರೀತಿ ಇಂದಿನ ಕ್ರಿಕೆಟ್ ಟೂರ್ನಮೆಂಟಿನ ಮುಖ್ಯ ರೂವಾರಿಯಾದಂತಹ ಸುಧೀರ್ ಅಣ್ಣನಿಗೆ ಹೂ ಹೂ ಕೊಟ್ಟು ಸ್ವಾಗತಿಸಬೇಕು. ವೇದಿಕೆಗೆ ಆಗಮಿಸಿ ಈ ಒಂದು ಸಣ್ಣ ಗಿಫ್ಟ್ ಅನ್ನು ಪಡ್ಕೊಳ್ಬೇಕಂತ ಕೇಳ್ಕೊಳ್ತೇನೆ. ಇದನ್ನು ರಾಜೇಶ್ ಪುಣೆ ಅವರು ಕೊಡಬೇಕು. ಬೆನ್ನೆಲುಬು ಇಂದಿನ ಕ್ರಿಕೆಟ್ ತಂಡದ ಕಾರ್ಯಕ್ರಮದ ಕಾರ್ಯಕ್ರಮ ಆಗಿ ಆಗಮಿಸಿದಂತಹ ರೇಷ್ಮಾ ಇವರಿಗೆ ಸುನೀತಾ ನಾಗೇಶ್ ಅವರು ಸ್ವಾಗತಿಸಬೇಕಂತ ಕೇಳಿಕೊಳ್ತಾರೆ.
ಅತಿಥಿಯಾಗಿ ಆಗಮಿಸಿದ್ದಾರೆ ವೇದ ಅವರು. ದಯವಿಟ್ಟು ಸವಿತಾ ಉಪ್ಪೂರ್ ಅವರು ಹೂ ಕೊಟ್ಟು ಸ್ವಾಗತಿಸಬೇಕು ಅಂತ ಕೇಳಿಕೊಳ್ತಿದ್ದೇನೆ. ವೇದ ಅವರು ಸ್ಯಾಂಡಲ್ವುಡ್ ಮೂವಿಯ ಕೋಆರ್ಡಿನೇಟರ್.
ಇರುವಂಥ ಅತಿಥಿಗಳು ಹಾಗೂ ಸಂಘದ ಪದಾಧಿಕಾರಿಗಳು ಹಾಗೂ ಇಲ್ಲಿ ಸೇರಿರುವಂಥ ಸಂಘದ ಪ್ರತಿಯೊಂದು ಸದಸ್ಯರಿಗೂ ನನ್ನ ನಮಸ್ಕಾರ. ಮಾರ್ಗದೀಪ ಸಾಂಸ್ಕೃತಿಕ ಸಮಿತಿ ಕಳೆದ ಇಪ್ಪತ್ತೆಂಟು ವರ್ಷದಿಂದ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ನಡೆಸ್ತಾ ಬಂದಿದೆ. ಅದೇ ರೀತಿ ಎರಡು ಸಾವಿರದ ಇಪ್ಪತ್ತ್ ಮೂರರಿಂದ ನಾವು ಪ್ರಾರಂಭಿಸಿದಂಥ ನಮ್ಮ ಯುವಕರನ್ನೆಲ್ಲ ಒತ್ತುಗೂಡ್ ಒಂದುಗೂಡಿಸಬೇಕು ಅಂತ ಉದ್ದೇಶದಲ್ಲಿ ನಾವು ಪ್ರಾರಂಭಿಸಿದಂಥ ಮಾರ್ಗದೀಪ ಪ್ರೀಮಿಯರ್ ಪ್ರೀಮಿಯರ್ ಲೀಗ್ ಈಗ ನಾವು ನಾಲ್ಕನೇ ಸೀಸನ್ಗೆ ತಲುಪಿದ್ದೇವೆ. ಈ ಕಾರ್ಯಕ್ರಮವನ್ನು ಒಳ್ಳೆ ಚಂದಗೊಳಿಸಿ ನೆರವೇರಿಸಿಕೊಡ್ಬೇಕಂತ ನಿಮ್ಮಲ್ಲಿ ನಾನು ಕಳಕಳಿಯಲ್ಲಿ ಕೇಳಿಕೊಳ್ತಿದ್ದೇನೆ. ಪ್ರಾರಂಭದಲ್ಲಿ ನಮ್ಮ ಎಲ್ಲ ಎಲ್ಲ ರೀತಿಯ ಸಹಾಯ ಸಹಕಾರ ಹಾಗೂ ಎಲ್ಲ ಪದಾಧಿಕಾರಿಯಾಗಿ ಸೇವೆ ಸಲ್ಲಿಸಿದಂತ ದಿವಂಗತ ಶ್ರೀ ವಸಂತ ಬೇಕಲ್ರವರ ಹೆಸರಿನಲ್ಲಿ ನಾವು ಈ ವರ್ಷ ಸ್ಮರಣಾರ್ಥವಾಗಿ ಈ ವರ್ಷ ನಾವು ಕಾರ್ಯ ಈ M P L season four ಅನ್ನು ಇದರ ಕಾರ್ಯಕ್ರಮವನ್ನು ಜರುಗಿಸುತ್ತಿದ್ದೇವೆ. ಅದೇ ರೀತಿ ಎಲ್ಲ ಕಾರ್ಯಕ್ರಮವನ್ನು ಚಂದಗೊಳಿಸಿ ಕೊಡಬೇಕಾಗಿ ನಿಮ್ಮಲ್ಲಿ ನಾನು ಕಳಕಳಿ ಕೇಳಿಕೊಳ್ಳುತ್ತೇನೆ.
ಮಾರ್ಗದೀಪ ಸಾಂಸ್ಕೃತಿಕ ಸಮಿತಿಯ ಉಪ ಕಾರ್ಯದರ್ಶಿಯಾದಂತಹ ಬಿಪಿನ್ ಚಂದ್ರ ಅವರು ವೇದಿಕೆಗೆ ಹೋಗ್ಬೇಕು. ದಯವಿಟ್ಟು ಕ್ಷಮಿಸಿ.
ಮಾರ್ಗದೀಪ ಸಾಂಸ್ಕೃತಿಕ ಸಮಿತಿ ದುಬೈ ಯು ಎ ಇ ಆಶ್ರಯದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಮಾರ್ಗದೀಪ ಪ್ರೀಮಿಯರ್ ಲೀಗ್ ಸೀಸನ್ ಫೋರ್ ಇದೇ ಬರುವ ಫೆಬ್ರವರಿ ಒಂದನೇ ತಾರೀಕಿಗೆ ಶಾರ್ಜಾ ಬತಾಯ ಗ್ರೌಂಡ್ ನಲ್ಲಿ ನಡೆಯಲಿಕ್ಕಿದೆ. ದಿವಂಗತ ವಸಂತ್ ಬೇಕಲ್ ರವರ ಸ್ಮರಣಾರ್ಥ ನಡೆಯುತ್ತಿರುವಂತಹ ಈ ಒಂದು ಮಾರ್ಗದೀಪ ಪ್ರೀಮಿಯರ್ ಲೀಗ್ ಸೀಸನ್ ಫೋರ್ಗೆ ಶುಭವಾಗಲಿ. ಆ, ಆಡುವಂತಹ ಎಲ್ಲ ಪ್ಲೇಯರ್ಸ್ಗೆ ಆಗಿರ್ಬೋದು, ಓನರ್ಸ್ಗೆ ಆಗಿರ್ಬೋದು, ನಾಲ್ಕು ಟೀಮ್ನ ಎಲ್ಲ ಕ್ರಿಕೆಟ್ಗರಿಗೆ ಒಳ್ಳೇದಾಗಲಿ ಅಂತ ಹಾರೈಸ್ತಾ ಇದ್ದೇನೆ. ಆಲ್ the best ಎಲ್ಲರಿಗೂ. Thank you. ನೀವು ಸುಗಂಧರಾಜ್ ಬೇಕಲ್ ಮಾರ್ಗದೀಪದ ಬಗ್ಗೆ ಪ್ಲೇಯರ್ಸ್ಗೆ.
ಮಾರ್ಗದೀಪ ಸಾಂಸ್ಕೃತಿಕ ಕಳೆದ ಇಪ್ಪತ್ತೆಂಟು ವರ್ಷದಿಂದ ಯು ಎಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ತಾ ಬಂದಿದ್ದೇವೆ. ಹಾಗೆ ನಮ್ಮ ಹೈಲೈಟ್ ಎಂಬುದು ಗಣೇಶೋತ್ಸವ ಸಾರ್ವಜನಿಕರ ಸಹಕಾರದೊಂದಿಗೆ ಕಳೆದ ಹನ್ನೊಂದು ವರ್ಷ ಮಾಡ್ತಾ ಬಂದಿದ್ದೇವೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಯುವಕರಿಗೆ ಕ್ರೀಡಾ ಇದು ಮಾಡ್ಬೇಕಂತ ಆ ಒಂದು ಉದ್ದೇಶದಿಂದ ಕಳೆದ ಮೂರು ವರ್ಷದಿಂದ ಮಾಡ್ತಾ ಬಂದ ಇದೊಂದು ಸೀಸನ್ ಫೋರ್. ಈ ಮಾರ್ಗದೀಪ ಸಾಂಸ್ಕೃತಿಕ ಕಳೆದ ಇಪ್ಪತ್ತೆಂಟು ವರ್ಷದಿಂದ ಯು ಎಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ತಾ ಬಂದಿದ್ದೇವೆ.
ಮಾರ್ಗದೀಪ ಸಾಂಸ್ಕೃತಿಕ ಸಮಿತಿ ದುಬೈ ಯು ಎ ಇ ಆಶ್ರಯದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಮಾರ್ಗದೀಪ ಪ್ರೀಮಿಯರ್ ಲೀಗ್ ಸೀಸನ್ ಫೋರ್ ಇದೇ ಬರುವ ಫೆಬ್ರವರಿ ಒಂದನೇ ತಾರೀಕಿಗೆ ಶಾರ್ಜಾ ಬತಾಯ ಗ್ರೌಂಡ್ ನಲ್ಲಿ ನಡೆಯಲಿಕ್ಕಿದೆ. ದಿವಂಗತ ವಸಂತ್ ಬೇಕಲ್ ರವರ ಸ್ಮರಣಾರ್ಥ ನಡೆಯುತ್ತಿರುವಂತಹ ಈ ಒಂದು ಮಾರ್ಗದೀಪ ಪ್ರೀಮಿಯರ್ ಲೀಗ್ ಸೀಸನ್ ಫೋರ್ಗೆ ಶುಭವಾಗಲಿ. ಆ, ಆಡುವಂತಹ ಎಲ್ಲ ಪ್ಲೇಯರ್ಸ್ಗೆ ಆಗಿರ್ಬೋದು, ಓನರ್ಸ್ಗೆ ಆಗಿರ್ಬೋದು, ನಾಲ್ಕು ಟೀಮ್ನ ಎಲ್ಲ ಕ್ರಿಕೆಟ್ಗರಿಗೆ ಒಳ್ಳೇದಾಗಲಿ ಅಂತ ಹಾರೈಸ್ತಾ ಇದ್ದೇನೆ. ಆಲ್ the best ಎಲ್ಲರಿಗೂ. Thank you. ನೀವು ಸುಗಂಧರಾಜ್ ಬೇಕಲ್ ಮಾರ್ಗದೀಪದ ಬಗ್ಗೆ ಪ್ಲೇಯರ್ಸ್ಗೆ.
ಹಾಗೆ ನಮ್ಮ ಹೈಲೈಟ್ ಎಂಬುದು ಗಣೇಶೋತ್ಸವ ಸಾರ್ವಜನಿಕರ ಸಹಕಾರದೊಂದಿಗೆ ಕಳೆದ ಹನ್ನೊಂದು ವರ್ಷ ಮಾಡ್ತಾ ಬಂದಿದ್ದೇವೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಯುವಕರಿಗೆ ಕ್ರೀಡಾ ಇದು ಮಾಡ್ಬೇಕಂತ ಆ ಒಂದು ಉದ್ದೇಶದಿಂದ ಕಳೆದ ಮೂರು ವರ್ಷದಿಂದ ಮಾಡ್ತಾ ಬಂದ ಇದೊಂದು ಸೀಸನ್ ಫೋರ್. ಈ
ಧನ್ಯವಾದಗಳು ಸರ್.
ವಸಂತ ಬೇಕಲ್ ಅವರ ಸ್ಮರಣಾರ್ಥವಾಗಿ ನಡೆಸ್ತಾ ಇದ್ದೇವೆ. ಅವರ ಮನೆಗೆ ಇದನ್ನು ನಾವು ತಲುಪಿಸ್ತೇವೆ ಅಂತ.
Two, three, start.
ಮಾಲಕರಾದಂತಹ ಬೇಕಲ್ ಫೋರ್ಟ್ ರೈಡರ್ಸ್ನ ಮಾಲಕರು ರಘುನಾಥ್ ಹಾಗೂ ಇದನ್ನು ರೋಷನ್ ಕಪ್ ಲಕ್ಷ್ಮಣ ಅವರು ಬೇಕಲ್ ಫೋರ್ಟ್ ರೈಡರ್ಸ್ ತಂಡದ ಕಪ್ತಾನ. ಇದನ್ನ ಮಾಲಕರಾದಂತಹ ರಘುನಾಥ್ ಹಾಗೂ ಬೆಂಟಿಕ್ ಚಂದ್ರ ಅವರು ನೀಡ್ತಾ ಇದ್ದಾರೆ. ಗಡಿನಾಡ ಸ್ಟ್ರೈಕರ್ಸ್ ತಂಡದ ಮಾಲಕರು ಮಂಜುನಾಥ್ ಹಾಗೂ ದಾಮೋದರ್. ಇದನ್ನ ರಾಮಚಂದ್ರ ಸಂಘದ ಅಧ್ಯಕ್ಷರಾದಂತಹ ಈಶ್ವರ್ ಬೈಕೆ ಅವರು.
ಸರಿ, ಇಲ್ಲ ಇಲ್ಲ, ಇಟ್ಕೊಳ್ಳಿ ಇಟ್ಕೊಳ್ಳಿ.
ನಾಗೇಶ್ ರಾವ್
ಯಾರಾದ್ರೂ ಒಬ್ರದ್ದು ಇಟ್ಕೊಳ್ಳಿ, ಒಬ್ರದ್ದು ಇಟ್ಕೊಳ್ಳಿ ನೀವು. ಹಾ, ಆಯ್ತು.
ಜರ್ಸಿಯನ್ನು ಸ್ವೀಕರಿಸ್ತಾ ಇದ್ದಾರೆ.
ನರೇಶ್ ಅಣ್ಣ.
ಕೋಟೆ ನಾಗೇಶ್ ರಾವ್ ಅವರು ತಂದೆಯರವರು ಕಪ್ತಾನರಾದಂತಹ ಮಹೇಶ್ ಚಂದ್ರಗಿರಿ ಅವರಿಗೆ ಹಸ್ತಾಂತರ ಇದ್ದಾರೆ. ಇವರಿಗೆ ದಿನೇಶ್ ಬೇಕಲ್ ಅವರು
ದಿನೇಶ್ ಅಣ್ಣ.
ಜರ್ಸಿ ಜರ್ಸಿ ನೀಡುವ ಮೂಲಕ.
ಸರಿ ಇಡಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಉಲ್ಟಾ ಉಲ್ಟಾ ಉಲ್ಟಾ.
ಹಾ, ಈಗ ಟರ್ನ್ ಟರ್ನ್ ಮಾಡಿ.
ಅದೇ ರೀತಿ ಯುವ
ಶ್ರೀಪತಿ ಅವರೇ, ಅಜಯಣ್ಣ, ಸ್ಟ್ರೇಟ್ ಹಿಡೀರಿ ಹೀಗೆ.
ಸರಿ ಸರಿ.
ಆರ್ಗನೈಸರ್ ಕೊಡಬೇಕು.
ಹಾ.
ಆರ್ ಆರ್
Who will play against whom?
ಬಿಡುಗಡೆ.